ನೋಡಿ,
Request
Pehalgam ದಾಳಿ ಬಗ್ಗೆ ಏನು ಪ್ರೈಮ್ ಮಿನಿಸ್ಟರ್ ಮೀಟಿಂಗ್ ಕರೆದಿದ್ರು, ಆ ಮೀಟಿಂಗ್ನಲ್ಲಿ ನಾವು ಆಲ್ ಪಾರ್ಟಿ ಲೀಡರ್ಸ್ ಹೋಗಿದ್ದೇವೆ, ಪಾರ್ಟಿಸಿಪೇಟ್ ಮಾಡಿದ್ದೇವೆ. ಅದರ ಜೊತೆಯಲ್ಲೇ ನಮ್ಮ ಅಪೋಸಿಷನ್ ಪಾರ್ಟಿ ಲೀಡರ್ ಲೋಕಸಭಾ ಮತ್ತು
Thank you, sir.
ಏನ್ ನೀವೇ ಮಾತಾಡ್ತೀರಲ್ಲ,
Request Dr. G. Mohan sir to kindly come forward.
ಆಮೇಲೆ ನಾನು ಹೋಗಿದ್ದೆ. ನಾವು ಅವ್ರ ಮುಂದೆ ಇಟ್ಟಂತ ಮೊದಲನೇ ಪ್ರಶ್ನೆ, ಪ್ರೈಮ್ ಮಿನಿಸ್ಟರ್ ಇದನ್ನ ಸರ್ಕಾರ ಮೀಟಿಂಗ್ ಕರೆದ ಮೇಲೆ ಸರ್ಕಾರ ವತಿಯಿಂದ ಪ್ರೈಮ್ ಮಿನಿಸ್ಟರ್ ಹಾಜರಿರ್ಬೇಕಾಗಿತ್ತು. ಅವ್ರು ಹಾಜರಿಲ್ಲ, ಅದಕ್ಕಾಗಿ ಇದು ಸರಿಯಲ್ಲ. ಇಂಥ ಘಟನೆ ನಡೆದಿದೆ, ಸುಮಾರು 26 ಜನ
2025-26ರ ಅಡ್ಮಿಷನ್ಸ್ ಓಪನ್ ಆಗಿದೆ. ನಿಮ್ಮ ಸೀಟ್ಗಳನ್ನು ಈಗಲೇ ರಿಸರ್ವ್ ಮಾಡಲು ಕರೆ ಮಾಡಿ 9900072632 ಅಥವಾ visit Saptagiri NPS University, Bengaluru.
ಇದರಲ್ಲಿ ಮೃತರಾಗಿದ್ದಾರೆ and ಬೇರೆ ಎಲ್ಲ ಅನೇಕ ಜನ ಗಾಯಾಳರಾಗಿದ್ದಾರೆ.
Thank you, sir. Thank you, Dr. G. Mohan sir, for coming.
ಅದಕ್ಕೆ ನಾವು ಈ ಆಟಿಟ್ಯೂಡನ್ನು ಪ್ರೈಮ್ ಮಿನಿಸ್ಟರ್ದು ಸರಿ ಇಲ್ಲ. ಎಲೆಕ್ಷನ್ ಭಾಷಣ ಮಾಡೋಕ್ಕೆ ನೀವು ಬಿಹಾರಕ್ಕೆ ಹೋಗ್ತೀರಿ, ಇಲ್ಲೇ ದಿಲ್ಲಿಯಲ್ಲಿ ಬರಂಗಿಲ್ಲ, ಮೀಟಿಂಗ್ ಅಟೆಂಡ್ ಮಾಡಲ್ಲ ಅಂದರೆ ಅವ್ರು ಸೀರಿಯಸ್ ಇಲ್ಲ ಅಂತ ಅದರ ಅರ್ಥ. ಆಮೇಲೆ ಇಂಗ್ಲೀಷ್ನಾಗ ಹಿಂದಿದಾಗ ಅಲ್ಲಿ ಭಾಷಣ ಮಾಡೋಕ್ಕಿಂತಲೂ ಇಲ್ಲಿ ನೀವು ಬಂದು ನಮಗೆ ಸಮಜಾಯಿಸಿದ್ರೆ, ಹೇಳಿದ್ರೆ ಏನೇನು ಘಟನೆ ನಡೀತು, ಹೇಗೆ ನಡೀತು, ಯಾರು ಅದಕ್ಕೆ ರೆಸ್ಪಾನ್ಸಿಬಲು, ಇದು ನಿಮ್ಮ ಏನು ಸೆಕ್ಯೂರಿಟಿ ಲ್ಯಾಪ್ಸು, ಏನು ಇಂಟೆಲಿಜೆನ್ಸ್ lapse, ಏನು IB lapse, ಏನು informants lapse ಅಥವಾ ಪೊಲೀಸ್ lapse ಯಾರ್ದು ಅನ್ನೋದು ನಮಗೆ ತಿಳಿಸ್ಬೇಕು ಅಂತ.
I now request Dr. Gandhi to please confer stage. As a token of appreciation from this wonderful institution for the services rendered and in recognition of services rendered, Dr. Gandhi, Principal of our institution.
unfortunately ಅವ್ರು ಬರಲಿಲ್ಲ. ಅದಕ್ಕೆ ನಾವು ಏನು ರಾಜನಾಥ್ ಸಿಂಗ್ ಅವರ
2025-26ರ ಅಡ್ಮಿಷನ್ಸ್ ಓಪನ್ ಆಗಿದೆ. ನಿಮ್ಮ ಸೀಟ್ಗಳನ್ನು ಈಗಲೇ ರಿಸರ್ವ್ ಮಾಡಲು ಕರೆ ಮಾಡಿ 9900072632 ಅಥವಾ visit Saptagiri NPS University, Bengaluru.
ನೇತೃತ್ವದಲ್ಲಿ ಮೀಟಿಂಗ್ ನಡೆದಿತ್ತು, ನಮ್ಮ ವಿಚಾರಗಳನ್ನು ಅವ್ರಿಗೆ ತಿಳಿಸಿದ್ದೇವೆ. ಬಟ್ ಒಂದೇನಂದ್ರೆ ಅವರು ಸ್ವತಃನೇ ಒಪ್ಕೊಂಡ್ಬಿಟ್ರು, ಈ
Thank you, sir. May I request Dr. Stanley John to please come forward.
ನಾವು ಒಪ್ಕೊಂಡಿದ್ದೇವೆ, security lapse ಆಗಿದೆ ಇದರಿಂದ, ಅದನ್ನ ನಾವು ಅದಕ್ಕಾಗಿ ನಾವು meeting ಕರೆಸಿದ್ದು ಅಂತ ಹೇಳಿ ಶಾ ಅವರು ಹೇಳಿದ್ರು.
Dr. Stanley John has served as both the medical superintendent of this college as well as principal of the college. Big round of applause for all these gentlemen, please.
ಈಗ ಆದ್ಮೇಲೆ ನಾವು ಕೂಡ ಅದನ್ನ
Thank you, Dr. Stanley John.
ಯಾರು ಅವ್ರು ಯಾರು ಅವ್ರಿಗೆ ಹೇಳು ಸರ್.
ಏನ ಡೌನ್ ಮಾಡ್ರಿ ಲೋಗೋ.
ಅದಕ್ಕಾಗಿ ನಾವು ಇವರಿಗೂ ಕೂಡ ಹೇಳಿದೇವೆ, Shah ಅವರಿಗೂ ಹೇಳಿದೇವೆ, ನೀವು
Thank you, sir. May I request our present Vice Principal and Ex-Principal, Dr. B.R. Ramesh, sir, to please come on
ಒಂದು 2 ನಿಮಿಷ ನಿಂದ್ರ ಅಂತ ಹೇಳಿ ಅದಕ್ಕೆ ಶಾ ಅವ್ರಿಗೆ
2025-26ರ ಅಡ್ಮಿಷನ್ಸ್ ಓಪನ್ ಆಗಿದೆ. ನಿಮ್ಮ ಸೀಟ್ಗಳನ್ನು ಈಗಲೇ ರಿಸರ್ವ್ ಮಾಡಲು ಕರೆ ಮಾಡಿ 9900072632 ಅಥವಾ visit Saptagiri NPS University, Bengaluru.
ಕೂಡ ನಾನು ಹೇಳಿದೆ, ಇದನ್ನ ನೀವು ಚಾಲೆಂಜ್ ಆಗಿ ತಗೊಂಡು ಅಲ್ಲಿ ಎಲ್ಲ ವ್ಯವಸ್ಥೆ ಮಾಡಬೇಕಾಗಿತ್ತು.
B.R. Ramesh, sir, please give a big hand.
ಆ ವ್ಯವಸ್ಥೆ ಮಾಡದೇ ಇದ್ದ ಕಾರಣ ಈ ಸ್ಥಿತಿ ಆಗಿದೆ. ಇಲ್ಲ, ಈಗೇನು ಲ್ಯಾಪ್ಸ್ ಆಗಿದೆ, ಇನ್ನು ಮುಂದೆ ನಾವು ಅದನ್ನು ಆಗದೇ ಇರತಕ್ಕಂಥ ರೀತಿಯಲ್ಲಿ ನೋಡ್ಕೊಳ್ತೇವೆ ಅಂತ ಹೇಳಿ ಇದಕ್ಕೆ ನಾವು ಕರೆದಿದ್ದೇವೆ ಅಂತ ಹೇಳಿದ್ದಾರೆ. ಅದಕ್ಕಾಗಿ ಮೇನ್ ಏನಂದ್ರೆ ಅವ್ರ ಸೆಕ್ಯೂರಿಟಿ lapse ಮತ್ತು 3 Tyre, ಅವರು 3 ಟೈರ್ ಸೆಕ್ಯೂರಿಟಿ ಇದ್ರೂ ಕೂಡ ಅವರು ಇಷ್ಟೊಂದು ಜನರಿಗೆ ರಕ್ಷಣೆ ಕೊಡಕ್ ಆಗ್ಲಿಲ್ಲ.
Thank you, sir. May I request Dr. Mohan sir to please come? Please give a big hand, ladies and gentlemen.
ಮತ್ತು ನಾವು ಅವ್ರು ಹೇಳಿದೆವು, ಇದು ಏನೇ ಆದ್ರೂ ಕೂಡ ದೇಶದ ದೃಷ್ಟಿಯಿಂದ, ನಮ್ಮ ದೇಶದ ಒಗ್ಗಟ್ಟಿನ ದೃಷ್ಟಿಯಿಂದ ನಾವೆಲ್ಲರೂ ಕೂಡ ಒಂದಾಗಿ ನಾವು ರಕ್ಷಣೆ ಮಾಡೋಣ. ನೀವು ಸರ್ಕಾರದವರು ಏನು ನಿರ್ಣಯ ತಗೊಳ್ತಿದ್ರೋ ದೇಶದ ಬಗ್ಗೆ ಮತ್ತು ದೇಶದ ಒಳ್ಳೆಕ್ಕಾಗಿ ಈ ಒಂದು ಘಟನೆ ಬಗ್ಗೆ ನಿಮ್ ತಗೊಂಡಂತ ನಿರ್ಣಯ ನಾವು ನಿಮಗೆ ಸಪೋರ್ಟ್ ಮಾಡ್ತೇವೆ ಅಂತ ಹೇಳಿ ನಾನು ಎಲ್ಲ ಪಾರ್ಟಿ ವತಿಯಿಂದ ಕೂಡ ಅವ್ರಿಗೆ ಆಶ್ವಾಸನೆ ಕೊಟ್ಟೆ.
Thank you, sir. May I request Dr. B.S. Ramesh to please come on for the felicitation.
ಮತ್ತು ಅವರು ಕೂಡ ಇನ್ನು ಮುಂದೆ ಇಂಥ ಘಟನೆಗಳು ನಡೆಯದೇ ಇರತಕ್ಕಂಥ ರೀತಿಯಲ್ಲಿ ನಾವು ಪ್ರಯತ್ನ ಮಾಡ್ತೇವೆ ಎಲ್ಲ, ಮತ್ತು ಯಾರ್ಯಾರು ಎಲ್ಲಿ ತಪ್ಪು ಮಾಡಿದ್ರೆ ಅದು ಹುಡುಕ್ ತೆಗಿತೇವೆ ಅಂತ ಹೇಳಿದ್ದಾರೆ. ಎಲ್ಲೆಲ್ಲಿ ಲ್ಯಾಪ್ಸ್ ಆಗಿದೆ ಅದು ಕೂಡ ನಾವು ಕಂಡುಹಿಡಿತೇವೆ ಅಂತ ಹೇಳಿದ್ದಾರೆ.
I request Dr. Hansal sir to just give us 2 minutes.
ಇಷ್ಟೊಂದು ನಮ್ಮ ಆಲ್ ಪಾರ್ಟಿ ಮೀಟಿಂಗ್ನಲ್ಲಿ ಅಲ್ಲಿ ಆಯಿತು.
Chief guest give his speech.
ಅದಕ್ಕಾಗಿ.